ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಆಸ್ತಿಕ ಸಹೃದಯಿ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ತಿಂಗಳಿನ ಕನ್ಯಾ ರಾಶಿಯ ಗ್ರಹಸ್ಥಿತಿಗಳನ್ನು ನೋಡಿ ಕನ್ಯಾ ರಾಶಿಯ ಭವಿಷ್ಯವನ್ನು ನೋಡೋಣ. ವ್ಯಥಾ ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ಭವಿಷ್ಯಕ್ಕೆ ಬರೋಣ. ಕಾರಣ ಏನು ಅಂತಂದರೆ, ಈ ಭವಿಷ್ಯವಾಣಿಯನ್ನು ನಂಬಿ ಸಾವಿರಾರು ಜನ ನಮ್ಮ ಜೀವನಕ್ಕೆ ಯಾವ ರೀತಿಯಾದಂತಹ ಸನ್ಮಾರ್ಗವನ್ನು ರೂಪಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು ನೋಡ್ತಾ ಇದ್ದೀರಿ ಅಥವಾ ಅರಿತುಕೊಳ್ತಾ ಇದ್ದೀರಿ ಅನ್ನುವಂಥದ್ದನ್ನು ನಿಮ್ಮ ಕಮೆಂಟ್ಸ್ ಮುಖಾಂತರ ಅಥವಾ ನಿಮ್ಮ ವೀಕ್ಷಣೆಯ ಮುಖಾಂತರ ನಮ್ಗೆ ತಿಳಿಸ್ತಾ ಇದ್ದೀರಿ. ಹಾಗಾಗಿ ನೋಡಿ, ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ಜ್ಯೋತಿಷಿಯಾದವನಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಸನ್ಮಾರ್ಗಗಳಿರಬೇಕು, ಸನ್ನಡತೆ ಇರಬೇಕು, ಯಾವ ಆಧಾರದ ಮೇಲೆ ಅವರು ಜ್ಯೋತಿಷಿ ಅನ್ನುವಂಥದ್ದಕ್ಕೆ ಅಥವಾ ಉತ್ತಮ ಜ್ಯೋತಿಷಿ ಅನ್ನುವಂಥದ್ದಕ್ಕೆ ಅರ್ಹ ಅನ್ನುವುದಕ್ಕೆ ಒಂದು ಸಣ್ಣ ವಾಕ್ಯವನ್ನು ತಿಳಿಸ್ತೇನೆ. ಯಾವ ಕಾರಣಕ್ಕೂ ಕೂಡ ಕೆಟ್ಟದ್ದನ್ನು ಪ್ರೊಜೆಕ್ಟ್ ಮಾಡದೆ, ಕೆಟ್ಟದ್ದನ್ನು ಸಾರದೆ, ಉತ್ತಮವಾದಂತಹ ಭಾಷೆ ಮತ್ತು ಉತ್ತಮವಾದಂತಹ ಜ್ಞಾನ ಮತ್ತು ನಮ್ಮ ಆಚಾರ ವಿಚಾರಗಳೆಲ್ಲವೂ ಕೂಡ ಸನ್ನಡತೆಯ ಆಧಾರದ ಮೇಲೆ ಇರಬೇಕಾಗಿರುತ್ತೆ. ಅದು ಜ್ಯೋತಿಷ್ಯ ನಿಜವಾದಂತಹ ಲಕ್ಷಣ. ಇನ್ನೊಂದು ಮಾತು ನೆನಪಿಗೆ ಬರುತ್ತೆ, ವ್ಯಾವಹಾರಿಕವಾಗಿರ್ತಕ್ಕಂತಹ ಚಿಂತನೆಗಳು ಅನವಶ್ಯಕವಾಗಿರ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಲಕ್ಷಾಂತರ ರೂಪಾಯಿ ಕೊಟ್ಟು ಯಜ್ಞಯಾಗ ಮಾಡಿ ಅನ್ನುವಂಥದ್ದು ಜ್ಯೋತಿಷ್ಯಗಳ ಕೆಲಸವೂ ಅಲ್ಲ, ಅದನ್ನು ಮಾಡಲೂಬಾರದು. ಅದೇ ರೀತಿಯಾಗಿ ಒಂದು ಜ್ಯೋತಿಷ್ಯದ ಕನ್ಸಲ್ಟೇಷನ್ಗೆ ಇಷ್ಟೊಂದು ರೀತಿಯಾಗಿರ್ತಕ್ಕಂಥ ಹಣವನ್ನು ಹೇಳ್ತಕ್ಕಂಥದ್ದು, ಎಷ್ಟೇ ಬ್ಯುಸಿಯಾಗಿರಿ ಅದಕ್ಕೆ ಅದರದೇ ಆಗಿರ್ತಕ್ಕಂತಹ ಮೌಲ್ಯ ಅಂತಿರುತ್ತೆ, ಅಷ್ಟಿದ್ರೆ ಸಾಕು, ಲಿಮಿಟೆಡ್. ಮತ್ತು ಲಲಾಟೆ ತಿಲಕಂ ದೃಷ್ಟ್ವಾಹ ಪ್ರೇತಾಹ ನಿರಾಶಾಗತಾಹ. ಈ ವಾಣಿಯನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನೋಡಿ, ಮೊದಲು ಬಟ್ಟೆ, ಅವರ ಬಟ್ಟೆ ವೇಷಭೂಷಣಗಳು ನಮ್ಮ ಸನಾತನ ಧರ್ಮ ಸಂಸ್ಕೃತಿಗೆ ಪೂರಕವಾಗಿರಬೇಕು. ಅದೇ ರೀತಿಯಾಗಿ ನಾನೇನು ಶ್ಲೋಕ ಹೇಳಿದ್ನಲ್ಲ, ಲಲಾಟೆ ತಿಲಕಂ ದೃಷ್ಟ್ವ ಪ್ರೇತಾಹ ನಿರಾಶಾಗತ, ಹಣೆಯಲ್ಲಿ ಬೊಟ್ಟುಗಳನ್ನು ಅಥವಾ ಕುಂಕುಮ ವಿಭೂತಿ ನಾಮಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಪ್ರೇತರು ನಿರಾಶರಾಗಿ ಹೋಗ್ತಾರಂತೆ. ಅಂದರೆ ದುಷ್ಟಶಕ್ತಿಗಳು ಬರೋದಿಲ್ವಂತೆ.
ನೀವು ಶುಭವನ್ನು ಜನರಿಗೆ ಹೇಳುವಾಗ ಶುಭ ಫಲ ಉಂಟಾಗತ್ತೆ ಅಂತ ಹೇಳುವಂತಹ ಜನರು ನಿಮ್ಮ ಹಣೆಯನ್ನೇ ನೋಡಿದರೆ ಆಯಿತಾ, ನೀವು ತಿಲಕಧಾರಣೆ, ವಿಭೂತಿ ಧಾರಣೆ, ತ್ರಿಪುಂಡ್ರ, ಊರ್ಧ್ವಪುಂಡ್ರಗಳಿರೋದೇ ಇಲ್ಲ ನಿಮ್ಮಲ್ಲಿ. ಹಾಗಾದರೆ ನೀವು ದೆವ್ವಗಳನ್ನು ಅಥವಾ ಪ್ರೇತಗಳನ್ನು ಆಕರ್ಷಣೆ ಮಾಡಿಕೊಳ್ತಾ ಇದ್ದೀರೋ ಅನ್ನುವಂಥದ್ದು ಕೂಡ ಗಮನಿಸಬೇಕು. ಯಾಕೆ ಅಂತಂದರೆ ನಿಮ್ಮ ವೇಷಭೂಷಣದ ಜೊತೆಗೆ ನೀವು ಹಣೆಗೆ ಪ್ರತಿದಿನವೂ ಕೂಡ ತಿಲಕವನ್ನು ಇಡತಕ್ಕಂಥದ್ದು, ನಾಮವನ್ನು ಇಡತಕ್ಕಂಥದ್ದು ಅತ್ಯವಶ್ಯಕ. ವ್ಯಕ್ತಿ ಕೂಡ ಮನೆಯಲ್ಲಿ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ಯಾವುದೇ ಸಂದರ್ಭದಲ್ಲೂ ಕೂಡ ಆದಷ್ಟು ಗಂಡು ಮಕ್ಕಳು ಹೆಣ್ಣುಮಕ್ಕಳು, ಈಗ ಸ್ಕೂಲು ಆಫೀಸ್ಗಳಲ್ಲಿ ಆಗಲ್ಲ ಅನ್ನುವಂಥದ್ದು ಸಹಜ. ಆದರೆ ಉಳಿದ ಸಂದರ್ಭದಲ್ಲಿ ಬರೀ ಹಣೆಯಲ್ಲಿರಬೇಡಿ, ಪ್ರೇತಗಳು ನಿಮ್ಮನ್ನು ಆಕರ್ಷಣೆಗೊಳ್ಳತ್ತೆ, ಪ್ರೇತಗಳು ನಿಮ್ಮ ಹತ್ರ, ದುಷ್ಟಶಕ್ತಿಗಳು ನಿಮ್ಮ ಹತ್ರಕ್ಕೆ ಬರ್ತಾ ಹೋಗುತ್ತೆ. ಇದು ಜನರಿಗಾದರೆ, ಇನ್ನು ಜ್ಯೋತಿಷ್ಯ ಹೇಳುವವರೇ ಹಾಗೆ ಬರೀ ಹಣೆಯಲ್ಲಿ ಬಂದರೆ no, this is not right. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಯಾರು ಉತ್ತಮವಾದ ಜ್ಯೋತಿಷಿ ಅವನಿಗೆ ಸನ್ನಡತೆ ಸದ್ ಅಥವಾ ಅವರಿಗೆ ಆ ಆಸಕ್ತಿಗಳು ಸದಾಚಾರಗಳು ಅವರಲ್ಲಿ ಇದೆಯಾ ಅನ್ನೋದನ್ನು ಕೂಡ ಯೋಚನೆ ಮಾಡ್ಕೋಬೇಕಾಗತ್ತೆ. ಈಗ ಜ್ಯೋತಿಷ್ಯದ ವಿಷಯಕ್ಕೆ ಬರೋಣ. ಮಾಸ ಭವಿಷ್ಯ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಕನ್ಯಾ ರಾಶಿಯ ಗ್ರಹಸ್ಥಿತಿಗಳು: ಕೇತು ಒಂದರಲ್ಲಿ, ಶುಕ್ರ ಹನ್ನೆರಡರಿಂದ ಒಂದನೇ ಮನೆಗೆ, ಅಂದರೆ ಕನ್ಯಾ ರಾಶಿಗೆ ಶುಕ್ರನ ಪ್ರವೇಶವಾಗತ್ತೆ. ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಶುಕ್ರ ಪ್ರವೇಶವನ್ನು ಮಾಡ್ತಾನೆ. ಇದು ಬಹಳ ಒಳ್ಳೆಯ ಯೋಗ ಇದು. ಮತ್ತು ಈ ಶುಕ್ರನ ಸಂಚಾರದಿಂದಾಗಿ ಹಲವು ಜಾತಕಗಳಲ್ಲಿ ಪ್ರಪಂಚದಲ್ಲಿ ಹಲವು ಏರುಪೇರುಗಳಾಗತ್ತೆ. ಶನಿ ಆರರಲ್ಲಿ ಅಂದರೆ ಕುಂಭರಾಶಿಯಲ್ಲಿ, ರಾಹು ಸಪ್ತಮದಲ್ಲಿ ಮೀನರಾಶಿಯಲ್ಲಿ, ಗುರು ನವಮದಲ್ಲಿ ವೃಷಭ ರಾಶಿಯಲ್ಲಿ, ಭಾಗ್ಯದಲ್ಲಿ ಗುರು, ಕುಜ ಮಿಥುನ ರಾಶಿಗೆ ಪ್ರವೇಶ, ವೃಷಭದಿಂದ ಮಿಥುನ ರಾಶಿಗೆ ಕುಜನ ಪ್ರವೇಶವಾಗತ್ತೆ. ಇದು ಕೂಡ ಬಹಳ ಅಲ್ಟಿಮೇಟ್ ಆಗಿರ್ತಕ್ಕಂತಹ ಒಂದು ಜಾತಕದ ಸನ್ನಿವೇಶವನ್ನು, ಪ್ರಪಂಚದಲ್ಲಿ ಆಗು ಹೋಗುಗಳ ಆಗುವಂತಹ ಹೋಗುವಂತಹ ವಿಚಾರಗಳನ್ನು ಮೊದಲೇ ತಿಳಿಸೋದಕ್ಕೆ ಮೊದಲೇ ತಿಳಿಸೋದಕ್ಕೆ ಇದು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಕ್ಕಂತಹ ಕುಜನ ಸ್ಥಾನವು ಕೂಡ ಬಹಳ ಉತ್ತಮವಾದಂಥದ್ದು. ರವಿ ಹನ್ನೆರಡರಲ್ಲಿ ಅಂದರೆ ಸಿಂಹರಾಶಿಯಲ್ಲಿರ್ತಾರೆ. ನೋಡಿ, ಬುಧ ಹನ್ನೆರಡರಿಂದ ಹನ್ನೊಂದನೇ ಮನೆಗೆ ವಕ್ರಿಯಾಗಿ ಪ್ರವೇಶವನ್ನು ಮಾಡ್ತಾರೆ. ಇದರ ಅರ್ಥ ಏನು ಅಂತ ಕೇಳಿದರೆ, ಇಲ್ಲಿ ಸಿಂಹರಾಶಿಯಿಂದ ಕರ್ಕಾಟಕ ರಾಶಿಗೆ ರವಿ ಪ್ರವೇಶವನ್ನು ಮಾಡ್ತಾರೆ. ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಳ್ಳಬೇಕಾಗತ್ತೆ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಜಾತಕವನ್ನು ಪ್ರಿಡಿಕ್ಟ್ ಮಾಡಬೇಕು. ನಾನು ಯಾಕೆ ಜಾಸ್ತಿ ಅಲ್ಲಿ ನೋಡಿದೆ ಅಂತಂದರೆ, ಗ್ರಹಸ್ಥಿತಿಗಳನ್ನು ಸರಿಯಾಗಿ ಬರೆದಿದ್ದಾರಾ ಇಲ್ವಾ, ಆಮೇಲೆ ನಾನು ಒಂದು ಹೇಳೋದು, ಅಲ್ಲಿ ಬರೆದಿದ್ದನ್ನು ನಂಬ್ಕೊಂಡು ನಾನು ಹೇಳ್ಬಿಡೋದು, ಅದು ಆಮೇಲೆ ನಿಮಗದು ತಪ್ಪು ಅಂತ ಅನ್ನಿಸ್ಬಾರ್ದು. ಭವಿಷ್ಯ ತಪ್ಪಾಗಬಾರ್ದು. ಮನುಷ್ಯ ತಪ್ಪಾದರೆ ಪರವಾಗಿಲ್ಲ, ಭವಿಷ್ಯವಾಣಿ ತಪ್ಪಾಗಬಾರ್ದು, ಜೀವನ ತಪ್ಪಾಗಬಾರ್ದು. ಹಾಗಾಗಿ ಜೀವನ ಸರಿಯಾದಂತಹ ರೀತಿಯಲ್ಲಿ ಮುನ್ನಡೀತಾ ಇರಬೇಕು. ನೋಡಿ, ಕನ್ಯಾ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಬುಧ.
ಬುಧ ವಿಶೇಷವಾಗಿ ತನ್ನ ಸ್ಥಾನ ಬದಲಾವಣೆಯಲ್ಲಿ ಹನ್ನೆರಡರಿಂದ ಹನ್ನೊಂದಕ್ಕೆ ಅಂದರೆ ವಕ್ರಿ ಆಗ್ತಾ ಇದ್ದಾನೆ. ಈ ಗ್ರಹ ಸ್ಥಿತಿಗಳನ್ನು ನೋಡಿಕೊಂಡು ಮೊದಲೇ ಹೇಳಿಬಿಡ್ತೇನೆ, ನಮ್ಮ ವಾಹಿನಿಯ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಉಚಿತವಾಗಿ ಯಂತ್ರವನ್ನು ಕೊಡ್ತೇನೆ. ಅದು ನೀವು ಕೊರಿಯರ್ ಮುಖಾಂತರ ತರಿಸ್ಕೊಂಡ್ರೆ ಮಾತ್ರ ಪೇ ಮಾಡಬೇಕು, ಇಲ್ಲದೆ ಹೋದರೆ ನೇರವಾಗಿ ಬಂದು ಕಲೆಕ್ಟ್ ಮಾಡ್ಬೋದು. ಇನ್ನು ಯಾರು ನಮ್ಮಲ್ಲಿ ಕನ್ಸಲ್ಟೇಷನ್, ಗುರುಗಳೇ ನನ್ನ ಜಾತಕ ಪರಿಶೀಲನೆ ಮಾಡಿ ಅಂತ ಯಾರು ಕೇಳ್ತೀರೋ ಅವರಿಗೆ ಉಚಿತವಾಗಿ ಜಾತಕವನ್ನು ಕೊಡ್ತೇನೆ. ಉಚಿತ ಜಾತಕ ಅಂಡರ್ಲೈನ್ ಮಾಡ್ತಾ ಇದ್ದೇನೆ, ಉಚಿತ, ಫ್ರೀ, ಅಬ್ಸಲ್ಯೂಟ್ಲಿ ಫ್ರೀ. ಯಾಕಿದನ್ನು ಹೇಳಿದೆ ನೋಡಿ, ನಮಗೊಂದು ಸ್ಥಾನವನ್ನು ಕೊಟ್ಟಾಗ ನಾವು ಸಮಾಜಕ್ಕೆ ಏನಾದರೂ ಒಂದು ಅದನ್ನು ಪ್ರತಿಯಾಗಿ ಕೊಡುಗೆ ಕೊಡ್ತಾ ಇರಬೇಕು. ನಮಗೆ ಉತ್ತಮವಾದ ಜ್ಯೋತಿಷ್ಯ ಅಂತ ಕೊಟ್ಟಿದ್ದೀರಿ, ಅಥವಾ ಒಬ್ಬ ಉತ್ತಮರಲ್ಲಿ ಒಬ್ಬರು ಅಂತ ಕೊಟ್ಟಿದ್ದೀರಿ, ಅಥವಾ ಸಾವಿರಾರು ಜನ ಲಕ್ಷಾಂತರ ಜನ ಪ್ರತಿ ತಿಂಗಳು ನಮ್ಮ ವಿಡಿಯೋವನ್ನು ನೋಡ್ತೀರಿ. ಸೊ ನಾವು ನಿಮ್ಗೆ ಏನನ್ನು ಕೊಡಬೇಕು? ಉಚಿತ ಜ್ಯೋತಿಷ್ಯವನ್ನು, ಯಾರು ಜ್ಯೋತಿಷ್ಯ ಸಲಹೆಯನ್ನು ತೆಗೆದುಕೊಳ್ತೀರೋ ಅಂಥವ್ರಿಗೆ ಉಚಿತವಾದಂತಹ ಜನ್ಮ ಜಾತಕವನ್ನು ಕೊಡ್ತೇವೆ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರೋ ಅವರಿಗೆ ಉಚಿತ ಯಂತ್ರವನ್ನು ಕೊಡ್ತೇವೆ. ನೋಡಿ, ಜನ್ಮಸ್ಥ ಕೇತು ಏನು ಮಾಡ್ತಾನೆ ಅಂತಂದರೆ ವ್ಯಾವಹಾರಿಕವಾಗಿರ್ತಕ್ಕಂತಹ ಚಿಂತನೆಗಳಲ್ಲಿ ಹಿನ್ನಡೆಯನ್ನು ಉಂಟು ಮಾಡ್ತಾ ಹೋಗ್ತಾನೆ. ಅಂದರೆ ಏನೊಂದು ಹೊಸ ಕಾರ್ಯ ಕೆಲಸ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಳ್ತೀರಿ, ಅಂತಹ ಸಂದರ್ಭದಲ್ಲಿ ಪ್ರಾರಂಭದಲ್ಲಿದ್ದಂತಹ ಆಸಕ್ತಿಗಳು ನಂತರದಲ್ಲಿ ನಿಮಗೆ ಮುಂದುವರಿಯೋದಕ್ಕಾಗೋದಿಲ್ಲ. ಇನ್ನು ಶುಕ್ರ ಹನ್ನೆರಡರಿಂದ ಒಂದನೇ ಮನೆಗೆ, ಅಂದರೆ ವ್ಯಯದಿಂದ ಜನ್ಮಸ್ಥಾನಕ್ಕೆ ಬರ್ತಕ್ಕಂತಹ ಶುಕ್ರ ನಿಮಗೆ ಆರ್ಥಿಕವಾಗಿ ಯಾವುದೇ ಸಂಕಷ್ಟವನ್ನು ಕೊಡೋದಿಲ್ಲ. ಹಣ ಯಥೇಚ್ಛವಾಗಿ ಸಂಪಾದನೆ ಆಗ್ತಾ ಇರುತ್ತೆ, ಆ ಸಂಪಾದನೆಗೆ ತಕ್ಕ ಖರ್ಚು ನಿಮ್ಮ ಹತ್ರಕ್ಕಿರುತ್ತೆ, ನೀವು ಯಾವುದೇ ಯೋಚನೆಯನ್ನು ಮಾಡುವಂತಹ ಪ್ರಮೇಯ ಇಲ್ಲ. ಶನಿ ಷಷ್ಟಮದಲ್ಲಿ ಆರನೇ ಮನೆಯಲ್ಲಿ ಸಾಧಕ ಸ್ಥಾನದಲ್ಲಿರ್ತಕ್ಕಂತಹ ಶನಿ ಉತ್ತಮವಾದಂತಹ ಉದ್ಯೋಗ ಫಲವನ್ನು ಕೊಡ್ತಾನೆ. ಶನಿಗೆ ಮೂರು ಆರು ಹನ್ನೊಂದನೇ ಮನೆ ಗೋಚಾರದಲ್ಲಿ ಶುಭ. ಹಾಗಾಗಿ ಶನಿಯಿಂದ ಆಯುಷ್ಯಕ್ಕೆ ತೊಂದರೆ ಆಗೋದಿಲ್ಲ, ಉದ್ಯೋಗಕ್ಕೂ ಕೂಡ ತೊಂದರೆ ಆಗೋದಿಲ್ಲ. ಇನ್ನು ರಾಹು ಸಪ್ತಮದಲ್ಲಿ ನೋಡಿ, ವ್ಯಥಾ ಅನಾರೋಗ್ಯಗಳು ಬರ್ಬೋದು, ಸಣ್ಣ ಪುಟ್ಟ ನಿಮ್ಮ ಕೇರ್ಲೆಸ್ ಜೀವನದಿಂದಾಗಿ, ಅಂದರೆ ನಾನು ಅದನ್ನು ತುಂಬ ಗಮನ ಹರಿಸಲಿಲ್ಲ ಅನ್ನುವಂಥದ್ದು, ಅದರಿಂದಾಗಿ ಸಣ್ಣ ಪುಟ್ಟದಾಗಿರ್ತಕ್ಕಂತಹ ಅನಾರೋಗ್ಯಗಳು ಬರಬಹುದು. ಅದರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಗುರು ಭಾಗ್ಯದಲ್ಲಿ ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಗುರು ಇರೋದ್ರಿಂದ, ಗುರು ಶನಿ ಇಬ್ಬರೂ ಚೆನ್ನಾಗಿರೋದ್ರಿಂದ ನಿಮಗೆ ಉದ್ಯೋಗಕ್ಕಾಗಲಿ ಆಯುಷ್ಯಕ್ಕಾಗಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮ ತೊಂದರೆಗಳು ಬರೋದಿಲ್ಲ. ಭಾಗ್ಯದಲ್ಲಿರ್ತಕ್ಕಂತಹ ಗುರು ಉತ್ತಮವಾದ ಗುರುಬಲವನ್ನು ಕೊಡ್ತಾನೆ. ಷಷ್ಟಮದಲ್ಲಿರ್ತಕ್ಕಂತಹ ಗುರು ಸಾಧನೆಯನ್ನು ಮಾಡಿ ಫಲವನ್ನು ಪಡೆದುಕೊಳ್ಳಿ, ಮುಂದುವರಿಯಿರಿ, ಚೆನ್ನಾಗಿ ಹೋರಾಡಿ ಅನ್ನುವಂಥದ್ದನ್ನು ಸೂಚನೆ ಮಾಡ್ತಾ ಹೋಗ್ತಾನೆ. ಸಾಧಕದಲ್ಲಿರುವಂತಹ ಶನಿ ಅವನಿಗೆ ಗೋಚಾರದಲ್ಲಿ ಶುಭ, ಅದು ಆರನೇ ಮನೆ. ಹಾಗಾಗಿ ಉತ್ತಮವಾದಂತಹ ಆಯುಷ್ಯ ಮತ್ತು ಕರ್ಮಾಧಿಪತಿಯಾದಂತಹ ಫಲವನ್ನು ಕೊಡ್ತಾ ಹೋಗ್ತಾನೆ.
ಕುಜ ಭಾಗ್ಯದಿಂದ ಕರ್ಮಕ್ಕೆ, ಭೂಮಿ ಯೋಗ, ಭೂಮಿಯಲ್ಲಿ ಉತ್ತಮವಾದಂತಹ ಫಸಲು, ಪ ಬೆಳೆದಿರ್ತಕ್ಕಂತಹ ಫಸಲಿಗೆ ಉತ್ತಮವಾದಂತಹ ಬೆಲೆ, ಇದೆಲ್ಲವೂ ಕೂಡ ಮಿಥುನ ರಾಶಿಗೆ ಪ್ರವೇಶ ಮಾಡಿರ್ತಕ್ಕಂತಹ ಕುಜನಿಂದ ಕನ್ಯಾ ರಾಶಿಯವರಿಗೆ ಪ್ರಾಪ್ತವಾಗತ್ತೆ. ರವಿ ಹನ್ನೆರಡರಲ್ಲಿ ಇಷ್ಟೆಲ್ಲ ಒಳ್ಳೆಯ ಕೆಲಸ ಮಾಡಿದ್ರು ಕೂಡ ನಿಮ್ಮ ಹೆಸರನ್ನ ಹಾಳು ಮಾಡೋದಕ್ಕೆ ಜನ ಕಾಯ್ತಾ ಇರ್ತಾರೆ, ನೆನಪಿಟ್ಕೊಳ್ಳಿ. ಹಿತಶತ್ರುಗಳಿರ್ತಾರೆ. ಯಾರನ್ನೂ ಅತಿ ಹೆಚ್ಚಾಗಿ ನಂಬಕ್ಕೆ ಹೋಗಬೇಡಿ, ಅವ್ರ ಜೊತೆಗೆ ಏನನ್ನೂ ವಿಷಯಗಳನ್ನು ಅತಿ ಹೆಚ್ಚು ಅನಾವಶ್ಯಕ ವಿಷಯಗಳನ್ನು ಹೇಳ್ಕೊಳಕ್ಕೆ ಹೋಗಬೇಡಿ. ತುಂಬ ಅವಶ್ಯಕ ಇರ್ತಕ್ಕಂಥದ್ದಿದು. ತುಂಬ ನಂಬಿಕೆ ಇಟ್ಟು ನಾವು ಅವ್ರಿಗೇನೋ ಹೇಳೋಕೆ ಹೋಗ್ಬಿಡ್ತೀವಿ, ಅವರು ನಮ್ಮನ್ನು ಅಪಪ್ರಚಾರ ಮಾಡಿಕೊಂಡು ಅಥವಾ ನಮ್ಮನ್ನು ಆಡಿಕೊಂಡು, ನಮ್ಮದೇನೋ ಕಷ್ಟ ಇರುತ್ತೆ, ಆ ಕಷ್ಟವನ್ನು ಹೇಳ್ಕೊಂಡ್ರೆ ಅವ್ರು ಯಾರಿಗೂ ಹೇಳಲ್ಲ ಅಂತ ಹೇಳ್ಕೊಂಡು ಹೋಗಿರ್ತಾರೆ, ಊರ ಬರಲ್ಲಿ ಊರಲ್ಲಿರೋ ಬರೋರ ಹತ್ರಕ್ಕೆಲ್ಲ ಹೇಳ್ಕೊಂಡ್ಬಂದ್ಬಿಡ್ತಾರೆ. ನಂಬಬೇಡಿ, ಜನರನ್ನು ನಂಬಿದರೆ ಕನ್ಯಾ ರಾಶಿಯವರು ಮೋಸ ಹೋಗ್ತೀರಿ. ಬುಧ ಹನ್ನೆರಡರಿಂದ ಹನ್ನೊಂದಕ್ಕೆ ವಕ್ರಿ ಆಗ್ತಾನೆ. ನೋಡಿ, ಈ ಪ್ಲೇಸ್ಮೆಂಟ್ ಕೂಡ ಬಹಳ ಉತ್ತಮವಾದಂಥದ್ದು. ಹನ್ನೆರಡರಲ್ಲಿದ್ದರೂ ಕೂಡ, ವ್ಯಯಸ್ಥಾನದಲ್ಲಿದ್ದರೂ ಕೂಡ ಏಕಾದಶ ಶುಭ ಸ್ಥಾನಕ್ಕೆ ಬರ್ತಾನೆ. ತಿಂಗಳ ಕೊನೆಯಲ್ಲಿ ಅಂತ ಅನ್ಸುತ್ತೆ, ಬಟ್ ತಿಂಗಳ ಕೊನೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಯೋಚನೆಯನ್ನು ಮಾಡದೆ ಏಕಾದಶ ಶುಭ ಸ್ಥಾನಕ್ಕೆ ಬಂದಾಗ ಸದ್ಬುದ್ಧಿಯನ್ನು ಕೊಡ್ತಾನೆ. ಅಂದರೆ ತಿಂಗಳ ಪ್ರಾರಂಭದಿಂದ ಏನೇನು ಕಷ್ಟ ಅನುಭವಿಸಿದ್ರೋ ಅದೆಲ್ಲವನ್ನು ಕೊನೆಯ ಭಾಗದಲ್ಲಿ ಆ ಪುನಃ ಎಲ್ಲ ಸುಖವನ್ನು ಕೊಟ್ಟು ಹೋಗ್ತಾನೆ. ನೀವೇನೇನು ತೊಂದರೆಗಳನ್ನ ಮಾಡ್ಕೊಂಡಿದ್ರೋ ನಿಮ್ಮ ಮಾತಿನಿಂದ, ನಿಮ್ಮ ನಡತೆಯಿಂದ, ನಿಮ್ಮ ವ್ಯವಹಾರ ಚಿಂತನೆಯಿಂದ, ಅಥವಾ ನೀವೇನೋ ಯೋಚನೆ ಮಾಡಿ ಒಂದಾಗತ್ತೆ ಅಂತ ಅಂದ್ಕೊಂಡ್ರೆ ಅದು ಇನ್ನೊಂದು ನಷ್ಟ ಆಗೋಗಿರ್ತಕ್ಕಂಥದ್ದನ್ನೆಲ್ಲ ಪುನಃ ಲಾಭಾಂಶ ಮಾಡಿ ಕೊಟ್ಟು ಹೋಗ್ತಾನೆ. ಇದು ನೂರಕ್ಕೆ ನೂರರಷ್ಟು ನಡೆಯುತ್ತೆ. ಇದು ವಿದ್ಯಾರ್ಥಿಗಳಿಗಿರ್ಬೋದು, ಉದ್ಯೋಗಸ್ಥರಿಗಿರ್ಬೋದು, ರಾಜಕಾರಣಿಗಳಿಗಿರ್ಬೋದು, ವ್ಯವಹಾರಸ್ಥರಿಗಿರ್ಬೋದು, ಅಥವಾ ಮನೆಯಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು ಇರ್ಬೋದು. ಇವರೆಲ್ಲರಿಗೂ ಕೂಡ ಏಕಾದಶಕ್ಕೆ ಬರ್ತಕ್ಕಂತಹ ಬುಧ ಉತ್ತಮವಾದಂತಹ ಫಲವನ್ನು ಕೊಡ್ತಾನೆ. ಹಾಗಾದರೆ ಪರಿಹಾರ ಏನು ಮಾಡ್ಕೋಬೇಕು? ವಿಷ್ಣು ಸಹಸ್ರನಾಮ ಪಾರಾಯಣ. ವಿಶ್ವಸ್ಮೈ ನಮಃ. ವಿಶ್ವಂ ವಿಷ್ಣುವಷಟ್ಕಾರೋ ಭೂತಭವ್ಯವವತ್ ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಈ ಮಂತ್ರಾದಿಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಶ್ಲೋಕಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಅತ್ಯವಶ್ಯಕ. ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿ. ಯಾವುದೇ ಯಂತ್ರಗಳ ಕೊಂಡುಕೊಳ್ಳುವಿಕೆ ಬೇಡ, ನೀವು ಉಚಿತ ಯಂತ್ರವನ್ನು ತೆಗೆದುಕೊಳ್ಳಿ, ನಿಮ್ಗೆ ಒಳ್ಳೆಯದಾಗತ್ತೆ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಅವಶ್ಯಕತೆ ಇದ್ದರೆ ನಿಮ್ಮ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ. ಜನ್ಮ ಜಾತಕದ ಆಧಾರದ ಮೇಲೆ, ದಶಾಭುಕ್ತಿಗಳ ಆಧಾರದ ಮೇಲೆ, ಅಷ್ಟಕ ವರ್ಗ, ಲಗ್ನ ಕುಂಡಲಿಗಳ ಆಧಾರದ ಮೇಲೆ ನಿಮ್ಮ ಭವಿಷ್ಯವನ್ನು ಹೇಳಲಾಗತ್ತೆ. ಕನ್ಯಾ ರಾಶಿಯವರು ಒಟ್ಟಾರೆ ತುಂಬ ಚೆನ್ನಾಗಿದೆ. ವಿಷ್ಣುವಿನ ಆರಾಧನೆ ಮಾಡಿಕೊಂಡ್ರೆ ಯಾವ ಕಷ್ಟಗಳು ಬರೋದಿಲ್ಲ, ಸಂತೋಷವಾಗಿರಿ ಎನ್ನುವಂತಹ ಮಾತನ್ನು ಹೇಳ್ತಾ ಕನ್ಯಾ ರಾಶಿಯ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಸ ಭವಿಷ್ಯ ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.